Yellapur ಪಟ್ಟಣದ ಅಡಕೆ ಭವನದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಆರ್ ವಿ ದೇಶಪಾಂಡೆ, ನಾವು ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಭರವಸೆ ಈಡೇರಿಸಿದ್ದೇವೆ ಎಂದಿದ್ದಾರೆ.
ನಾವು ನುಡಿದಂತೆ ನಡೆದಿದ್ದೇವೆ, ಜನರಿಗೆ ಕೊಟ್ಟ ಭರವಸೆಯನ್ನು ಈಡೇರಿಸಿದ್ದೇವೆ. ಆದರೆ ಬಿಜೆಪಿಯವರು ಪೊಳ್ಳು ಭರವಸೆಗಳನ್ನು ನೀಡುತ್ತಾರೆಯೇ ವಿನಃ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡುವುದಿಲ್ಲ ಎಂದು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಶಾಸಕ ಆರ್ ವಿ ದೇಶಪಾಂಡೆ ಹೇಳಿದರು. ಜಿಲ್ಲೆಯ ಅತಿಕ್ರಮಣದಾರರಿಗೆ ನ್ಯಾಯ ದೊರಕಿಸಲು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ವಿಫಲವಾಗಿದೆ. ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿಯಾಗಿದೆ ಎಂದರು.
ನಾವು ಏನ್ ಮಾತು ಕೊಡ್ತೇವೆ ಆ ಮಾತು ನಿಲ್ಲಿಸ್ತೇವೆ. ಹೆಚ್ಚು ಭರವಸೆ ಕೊಡು ಕೊಡ್ಲಿಕ್ಕೆ ನಾವು ಹೋಗುವುದಿಲ್ಲ. ಏನ್ ನಮ್ಮ ಕೈಯಿಂದ ಸಾಧ್ಯ, ಏನು ಸಂವಿಧಾನ ಕಾನೂನು ಪ್ರಕಾರ ಸಾಧ್ಯ ಅಷ್ಟೇ ನಾವು ಹೇಳ್ತೀವಿ. ಹಾಗಾಗಿ ಅರಣ್ಯ ಭೂಮಿ ಸಮಸ್ಯೆ ನಮ್ಮ ಸರ್ಕಾರ ಇಂಡಿಯಾ ಸರ್ಕಾರ ಬಂದ ನಂತರ ಅದಕ್ಕೊಂದು ಪರಿಹಾರ ಕಂಡು ಹಿಡಿದೇವೆ ಅಂತ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ.
ಜನಪರ ಕೆಲಸಗಳು ಸಾಧ್ಯವಾಗಲು ಬಡವರ ಅಶಕ್ತರ ಕಲ್ಯಾಣಕ್ಕಾಗಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಿದೆ. ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಸೂಕ್ತ ಅಭ್ಯರ್ಥಿಯಾಗಿದ್ದು ಮತದಾರರು ಅವರನ್ನು ಆಯ್ಕೆ ಮಾಡಬೇಕು. ಪಕ್ಷದ ಕಾರ್ಯಕರ್ತರು ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು ಎಂದು ಮನವಿ ಮಾಡಿದರು. ಸಂವಿಧಾನದ ಅಡಿಯಲ್ಲಿ ಈ ಕ್ಷೇತ್ರದಿಂದ ಆರು ಬಾರಿ ಆಯ್ಕೆಯಾದ ಅನಂತಕುಮಾರ್ ಹೆಗಡೆ ಸಂವಿಧಾನವನ್ನೇ ಬದಲಾಯಿಸುವ ಮಾತನಾಡಿರುವುದು ನನಗೆ ಅತ್ಯಂತ ಬೇಸರವಾಗಿದೆ ಎಂದರು.
ಒಂದು ಹೊಡೋದೆ ಮುಖ್ಯಮಂತ್ರಿಗೆ, ನಿಮಗೂ ಒಂದು ಹೊಡೋದೆ, ನನಗೂ ಒಂದು ಹೊಡೋದೆ. ಎಷ್ಟು ಮಹತ್ವದ ಹೋಟ್ಗೆ ಅದು ಭಾಳ ಜನ ನಾವು ತಿಳ್ಕೊಳ್ಳೋದು. ಏನ್ ಬಿಡಪ್ಪ, ಯಾರು ಬಂದ್ರೆ ಏನು ಹಂಗೆ ಮಾಡಬಾರ್ದು. ಯಾರು ಬಂದ್ರೆ ಏನಪ್ಪ ಅಂದ್ರೆ ಹರ ಹರ ಮಹಾದೇವ ಆಗ್ತದೆ.
ಈ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ನಾಯ್ಕ್, ಮಾಜಿ ಶಾಸಕ ವಿಎಸ್ ಪಾಟೀಲ್ ಮೊದಲಾದವರು ಮಾತನಾಡಿದರು. ಪ್ರಮುಖರಾದ ರವೀಂದ್ರ ನಾಯ್ಕ್, ವೆಂಕಟೇಶ್ ಹೆಗಡೆ ಹೊಸಬಾಳೆ, ಎನ್ಕೆ ಭಟ್ ಮೆಣಸುಪಾಲ್, ವಿವೇಕ್ ಹೆಬ್ಬಾರ್, ಉಲ್ಲಾಸ್ ಶಾನ್ಬಾಗ್, ವಿಎಸ್ ಭಟ್ ಹಾಗೂ ಸ್ಥಳೀಯ ಪ್ರಮುಖರು ಇದ್ದರು. Nudisiri news desk, Honnavar.